ಭಾಳ ಇಷ್ಟಪ ಅವರೆಲ್ಲ ಭಾಳ ಖುಷಿಯಿಂದ ಎಲ್ಲ ವಿಡಿಯೋ ಮಾಡ್ಕೋತಾ ಇದ್ರು ಅವ್ರ. ಇಲ್ಲಿ ಮಾಡಿ ಮೇಡಮ್, ಅಲ್ಲಿ ಮಾಡಿ ಮೇಡಮ್ ಅಂತ ಹೇಳಿ ಆಮೇಲೆ ಭಾಳ ಧನ್ಯವಾದ ಹೇಳತ್ತಿದ್ರು. ಎಲ್ಲರಿಗೂ ಶುಭೋದಯ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ನೀವು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಗಡಿಬಿಡಿ ಮಾಡುವ ಸಂಗೀತ ಪ್ರಪಂಚ ಒಳಗೆ ಇವತ್ತೇನೇನು ಮಾಡ್ತೀನಲ್ಲ, welcome back to my YouTube channel. ಅದ್ರ ಭಾಳಷ್ಟೆಲ್ಲ ವಿಡಿಯೋ ಅದಾವ, ಶಾರ್ಟ್ಸ್ ಅದ, ರಿಮೇಕ್ ಸಾಂಗ್ ಅದಾವ, ಆಮೇಲೆ ಎಲ್ಲ ಅಡುಗೆ ಮಾಡಿದ್ದ ಅದಾವ, ಕಾಮಿಡಿ ಕಾಮಿಡಿ ವಿಡಿಯೋಗಳು ಅದಾವ. ಅತಿಥಿ ಬಂದಮೇಲೆ ಮನೆಗೆ ಯಾವ ರೀತಿ ಮಾಡೋದು, ಅತ್ತೆ ಬಂದಮೇಲೆ ಅತ್ತೆ ಜೊತೆ ಯಾವ ರೀತಿ ಇರೋದು, ಎಲ್ಲ ನನ್ನ ವಿಡಿಯೋ ಒಳಗೆ ನೋಡೋಕೆ ಭಾಳ ಸ್ಪೆಷಲ್ ಸ್ಪೆಷಲ್ ವಿಡಿಯೋ ಅದಾವ. ಎಲ್ಲರೂ ಇಷ್ಟಪಟ್ಟು ನೋಡಿರಿ. ಹೊಸವಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಲ್ಲ, ಎಲ್ಲ ನನ್ನ ಚಾನೆಲ್ ಒಳಗೆ ಹೋಗಿ ಎಲ್ಲ ಚಾನೆಲ್ ವಿಡಿಯೋನು ನೋಡಿರಿ ನೀವೆಲ್ಲ ಇಷ್ಟಪಟ್ಟ. ಮತ್ತು ಇವತ್ತು ಭಾಳ ವಿಶೇಷ ದಿನ ಇದೆ ಇವತ್ತು. ಇವತ್ತು ಮಹಾತ್ಮ ಗಾಂಧೀಜಿಯವರ ಹುಟ್ಟಿದ ಹಬ್ಬ ಇದೆ, ಅಕ್ಟೋಬರ್ ಎರಡು. ಭಾಳ ಖುಷಿ ಆಗ್ತದೆ ನಮ್ಗೆ. ಅವ್ರ ಬಗ್ಗೆ ನಾವೆಲ್ಲ ಚಿಕ್ಕವರಿದ್ದಾಗ ಓದಿದೀವಿ, ಭಾಳಷ್ಟೆಲ್ಲ ನಮಗೆಲ್ಲ ಕಲಿಸ್ಕೊಟ್ಟಾರ. ಅವರ ಹುಟ್ಟಿದ ಹಬ್ಬಕ್ಕೆ ಶುಭಾಶಯ ಕೋರ್ಕೋತ ಮತ್ತೆ ಏನೋ ವಿಶೇಷ ಅದ ಇವತ್ತು ನಿಮ್ಗೆಲ್ಲರಿಗೂ ಗೊತ್ತದ, ಮಹಾಲಯ ಅಮಾವಾಸ್ಯೆ ಇವತ್ತು. ಎಲ್ಲ ಮನೆ ಒಳಗೆ ಭಾಳಷ್ಟೆಲ್ಲ ಎಲ್ಲರೂ ಎಲ್ಲ ಚೆನ್ನಾಗಿ ಪೂಜೆ ಅದು ಎಲ್ಲ ಮಾಡಿ ಪೂಜೆ ಮುಗಿಸ್ಕೊತೀನಿ ನಾನು. ತಿಂಡಿ ಎಲ್ಲ ಮಾಡೋದಿದೆ, ಭಾಳಷ್ಟು ನನಗೆ ಇನ್ನೂ ಕೆಲಸಗಳದಾವ. ಈ ಗಡಿಬಿಡಿ ಗಡಿಬಿಡಿ ಮಾಡ್ಕೋತ. ಇಲ್ಲಿ ನೋಡಿ ಹೂವು ಎಷ್ಟು ಚೆನ್ನಾಗಿದೆ. ಗ್ಲಾಸ್ ಒಳಗೆ ಯಾವ ರೀತಿ ನೀರು ಹಾಕಿಟ್ಟಿದ್ದೀನಿ. ನಿನ್ನೆ ರಿಟೈರ್ಮೆಂಟ್ ಕಾರ್ಯಕ್ರಮ ಹೋಗಿದ್ವಲ್ಲ, ಅವಾಗ ಅವ್ರಿಗೆ ಮಾಲಿ ತೊಗೊಂಬರೋ ತೊಗೊಂಬಂದಿದ್ರು ಇವ್ರ. ಮತ್ತು ನಾನು ಹಾಕ್ಕೊಂಡಿದ್ದೆ, ಮತ್ತು ನೀರಾಗ ಹಾಕಿಟ್ಟಿದ್ದೀನಿ ನೋಡಿ. ನೀವು ಎಲ್ಲ ಮನೆಯೊಳಗೆ ಹಿಂಗೆ ಮಾಡ್ತೀರಾ? ನಿನ್ನೆ ಏನೇನು ತರಕಾರಿ ತೊಗೊಂಬಂದಿದ್ದಾರೆ? ಹ್ಞೂ ಟೊಮೆಟೊ ಮತ್ತು ಲಿಂಬೆ ಹಣ್ಣು ನೋಡಿ, ಬೆಂಡೆಕಾಯಿ ತೊಗೊಂಬಂದಿದ್ದಾರೆ, ಫ್ರೆಶ್ ಬೆಂಡೆಕಾಯಿ ಅದಾವ. ಮತ್ತು ಅವರೆಕಾಳು, ಅವರೆಕಾಳು ಸುಲಿದ ತೊಗೊಂಬಂದಾರ ನೋಡಿ. ಹ್ಞೂ ಅವರೆಕಾಳು ಇಷ್ಟ ಇವರಿಗೆ. ಮತ್ತು ಸೊಪ್ಪು ನೋಡಿ, ಕೆಂಪು ಸೊಪ್ಪು, ಕೊತ್ತಂಬರಿ ಇದೆಲ್ಲ ಏನೇನು ತೊಗೊಂಬಂದಿದ್ದಾರೆ ನೋಡಿ. ಎಲ್ಲ ತರಕಾರಿ ತೆಗೆದಿಡ್ಬೇಕೀಗ. ಹಿಟ್ಟು ತೊಗೊಂಡೇ ಬಂದ್ಬಿಟ್ಟ ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ಅವ್ರಿಗೆ ಎಬ್ಬಿಸ್ಬಿಟ್ಟ ಅಂತ. ಇಷ್ಟು ದೊಡ್ಡದು ಏನು ತಿನ್ನಕ್ಕೆ ಬಂದದ ಇದು ನೋಡಿ. ಯಾರು ಬಂದಿದ್ದಾರೆ ನಮ್ಮ ಮನೆಗೆ? ಶುಭೋದಯ ಹೇಳಿಕ್ ಬಂದಿದೀಯಾ ಎಲ್ಲರಿಗೂ?
ಎಷ್ಟು ದೊಡ್ಡ ಇದ್ದೀನಿ, ಎಲ್ಲ ಕಡೆ ಫಾಗ್ ಆಗೈತೆ ನೋಡಿ. ನೋಡಿ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಕೂಡಲೇ ಚಲೋ ಆಗೈತ್ಲ ಎಲ್ಲ. ಇಲ್ಲಿ ನೋಡಿ ಫಾಗ್ ಹೆಂಗಾಗದ. ನಾವು ಗೋವಾ ಸೈಡ್ ಹೋಗ್ಬೇಕಾದ್ರೆ ಹಿಂಗೆ ಇರ್ತದ ನೋಡಿ, ಎಲ್ಲ ಕಡೆ ಎಷ್ಟು ಮಸ್ತ್ ಕಾಣಿಸ್ತಾ ಇದೆ. ಇವತ್ತು ರಜೆ ಇದೆ, ಆದರೂ ಗುಬ್ಬಿ ಮತ್ತೆ ಎದ್ದು ತನ್ ತನ್ನ ಕೆಲಸ ಚಾಲೂ ಮಾಡ್ಯಾಳ ನೋಡಿ. ಬೆಳಿಗ್ಗೆ ಬೇಗ ಹೇಳ್ತಾಳೆ, ಅಭ್ಯಾಸ ಕುಂತು ಬಿಡ್ತಾಳೆ. ಇಲ್ಲಿ ನೋಡಿ ಗೋಧಿ ಹಿಟ್ಟು ಖಾಲಿ ಆಗಿತ್ತಲ್ಲ, ಗೋಧಿ ಹಿಟ್ಟು ರೆಡಿಯಾಗಿ ಬಂತು. ಈ ಹಾಲಿನ ಪಾಕೆಟ್ ಇದೆ ಇಲ್ಲಿ. ಹಾಲು ನಮ್ಮ ನಾವು ಮೊದಲು ಗೌಳಿ ಕಡೆ ತೊಗೋತಿದ್ವಲ್ಲ, ಅವರು ಎಮ್ಮೆ ಏನೋ ಹಾಲು ಕೊಡ್ತಾ ಇಲ್ಲ ಅಂತಲೇ ಮತ್ತೆ ನಾವು ಗೌಳಿ ಕಡೆನೂ ರಾತ್ರಿ ಒಂದು ಲೀಟ್ರ್ ತೊಗೊಂಡಿರ್ತೀವಿ, ಮತ್ತು ಬೆಳಿಗ್ಗೆ ಒಂದು ಅರ್ಧ ಲೀಟ್ರ್ ಚಹಾ ಸಲುವಾಗಿ ನಂದಿನಿ ಪ್ಯಾಕೆಟ್ ತರಿಸಿರ್ತೇವೆ ನೋಡಿ. ಇಲ್ಲಿ ನೋಡಿ ಚಹಾ ಕುದೀತಾ ಇದೆ. ನಮ್ಮ ಮನೆಯವ್ರು ಏನಂತ ಇದಾರೆ ಗೊತ್ತಾ, ರೀ ಎಲ್ಲ ಸ್ವಲ್ಪ ಸರಿಯಾಗಿ ಸ್ವಲ್ಪ ಸ್ವಲ್ಪ ನೀಟಾಗಿ ಊಟ ಮಾಡ್ಬೇಕ್ರಿ, ಭಾಳ ಊಟ ಮಾಡಬಾರ್ದು ಅಂತ ನಾನು ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ. ಅವಾಗ ಏನಂತ ಇದ್ರು ಗೊತ್ತಾ, ನೀ ಒಂದು ಚಂಬು ಚಂಬು ಚಹಾ ಕುಡಿತಿಲ್ಲ ಅದ ಅಂತ ಹೇಳಿ ಅಂತ ಇದಾರೆ ನೋಡಿ. ನಾನು ತೋರಿಸ್ತಾ ಇದ್ದೀನಲ್ಲ, ಅದ ತಪ್ಪಾಗೈತೋ ಏನೋ ನಂದು. ಇಲ್ಲ ಹಾಲು ಕಾಸ್ಲಿಕ್ಕೆ ಇಟ್ಟಿದ್ದೀನಿ ಹಿಂಗಂತಾರೆ ನೋಡಿ. ಅವ್ರಿಗೆ ಹೇಳಕ್ ಹೋದ್ರೆ ನನಗೆ ಉಲ್ಟಾ ತಿರುಗಿ ನನಗೆ ಹೇಳ್ತಾ ಇದ್ದಾರೆ. ತೋರಿಸ್ತೀನಿ ನಿಮಗೆ. ಇವತ್ತು ನಮ್ಮ ಮನೆ ಒಳಗೆ ಚಪಾತಿ ರೊಟ್ಟಿ ಈಗ ಮಾಡಲ್ಲ, ಆಮೇಲೆ ಏನಾದ್ರು ಸ್ವಲ್ಪ ಮಾಡೋಣ ಅಂತ ಇದ್ದೀನಿ. ಈಗ ನಾನು ತಿಂಡಿಗೆ ಅವಲಕ್ಕಿ ಮಾಡ್ತೀನಿ. ಎಲ್ಲರಿಗೂ ಅವಲಕ್ಕಿ ಇಷ್ಟ ಅಲ್ಲ ನಿಮ್ಗೆಲ್ಲರಿಗೂ? ಯಾರ್ಯಾರು ಅವಲಕ್ಕಿ ತಿಂತ ತಿಂತೀರಾ? ನಮ್ಮ ಮನೆಯೊಳಗೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಬಿಸಿ ಬಿಸಿ ಅವಲಕ್ಕಿ ಮಾಡ್ತೀನಿ. ಮತ್ತು ಕೆಲಸಗಳು ಮಾಡುವುದವ ನಂಗೆ ಭಾಳ ಇನ್ನು. ಅದಕ್ಕೆಲ್ಲ ಅವಲಕ್ಕಿದು ಪಟ್ ಪಟ್ ಶೇಂಗಾ ಸ್ವಲ್ಪ ಹಾಕಿದೆ ಅಂತಂದ್ರೆ ಇಷ್ಟಪಟ್ಟೆ ನಮ್ಮ ಮನೆಯವರು ಇಷ್ಟಪಟ್ಟು ತಿಂತಾರೆ. ತೊಗೊಂಬಂದಿದ್ರೆ ಹಂಗೆ ತಂದು ಈ ಚೀಲ ಒಳಗೆ ಹೆಂಗೆ ಇಟ್ಟಿದ್ದೀನಿ ಹಂಗೆ ಇಟ್ಟಿದ್ದೀನಿ. ಮತ್ತು ಇದು ಮುಗಿದ್ಮೇಲೆ ತರಿಸೋಣ ಅಂತ ಹೇಳಿ ಅವಲಕ್ಕಿ ತಂದಿಲ್ಲ ನಾನು ಈ ಸರಿ. ನಿನ್ನೆ ಸಾಮಾನು ಲಿಸ್ಟ್ ಮಾಡಿದ್ದೆ ಅಲ್ಲ, ರೇಷನ್ ಸಾಮಾನು, ಅದ್ರೊಳಗೆ ತಂದಿಲ್ಲ. ಅದಕ್ಕೆ ಈಗ ಆಮೇಲೆ ತರ್ತೀನಿ. ಅವಲಕ್ಕಿ ಮಾಡ್ತೀನಿ ಈಗ. ಆಮೇಲೆ ಕೆಂಪಲ್ಲಿ ಸ್ವಲ್ಪ ಕ್ಲೀನ್ ಮಾಡಿಟ್ಟಿದ್ದೀನಿ ನಮ್ಮ ಮನೆಯವ್ರಿಗೆ, ಆಮೇಲೆ ಮಾಡ್ತೀನಿ. ಮತ್ತು ನಮ್ಮ ಮನೆಯವ್ರು ಅಂತಾರೆ ಭಾಳ ಅವಲಕ್ಕಿ ಮಾಡಿಬೇಡ, ಟೇಸ್ಟ್ ಆಗಲ್ಲ ಅಂತ ನೋಡಿ. ಸ್ವಲ್ಪ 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 ಬೇಕಂತ ಅವರಿಗೆ, ಖರೆ ರುಚಿಯಾಗಿರ್ಬೇಕಂತ. ಏನು ಚೇನ್ ಅಂತ ಇದೆ ತೊಗೊಂಬಂದಿದ್ದೀರಿ, ಹಂಗೆ ಇಟ್ಟಿದ್ದೀನಿ ನೋಡಿ ಬಾಟಲಲ್ಲಿ. ಎಷ್ಟು ದಿನ ಆಯ್ತು ಈಗ ಸುಜಾತ ಕೊಟ್ಟು ಬಿಡೋಣ, ಹುಡುಗರು ಅವ್ರು ಚಪಾತಿ ಜೊತೆ ಹಚ್ಕೊಂಡು ತಿಂತಾರಂತ. ಇಲ್ಲಿ ನೋಡಿ ಜೇನು ಅಂತ ಹನಿ. ಏನು ಮಾಡ್ತೀರಾ, ಹಿಂಗೆ ಇಟ್ಟೆ ಬಿಡ್ತೀವಿ, ಅದು ತಿನ್ನೋದಿಲ್ಲ ಏನಿಲ್ಲ, ತರೋದು ಇಡೋದು ಅಷ್ಟೇ ಕೆಲಸ ನಮ್ದು. ನೋಡಿ ಅವಲಕ್ಕಿ ತೊಳೆದಿಟ್ಟಿದ್ದೀನಿ ಇಲ್ಲಿ ನೋಡಿ. ಈ ರೀತಿ ಈರುಳ್ಳಿ ಕಮ್ಮಿ ಹಾಕಿ, ಶೇಂಗಾ ಸ್ವಲ್ಪ ಜಾಸ್ತಿ ಹಾಕಿ, ಮೆಣಸಿನ್ಕಾಯಿ ಹಾಕಿ ನೋಡಿ ಮಾಡಿದ್ದೀನಿ ನಾನು. ಖಾರ ಸ್ವಲ್ಪ ಜಾಸ್ತಿ ಇತ್ತಂದ್ರೆ ಇಷ್ಟಪಟ್ಟು ತಿಂತಾರೆ ಹುಡುಗರಿಗೆ, ಅದು ಇಷ್ಟ ಆಗ್ತದೆ ಖಾರ. ಆಮೇಲೆ ಸಮ್ಮು ಅಂತ ಅವಲಕ್ಕಿ ತಿನ್ನೋದಿಲ್ಲ ನೋಡಿ, ಏನು ತಿನ್ನತ್ತಾಳ ಗುಬ್ಬಿ. ಅವಲಕ್ಕಿ ಅಂದ್ರೆ ಆಕಿಗೆ ಆ್ಯಸಿಡಿಟಿ ಆಗಿ ತ್ರಾಸ ಆಗ್ತದಂತ ಹೇಳಿ ಆಕಿ ಅವಲಕ್ಕಿ ತಿನ್ನೋದನ್ನೇ ಇಲ್ಲ. ಅನ್ನ ಮತ್ತು ರಾತ್ರಿ ಬಟಾಣಿ ಮಾಡಿದ್ನೆಲ್ಲ ಅದನ್ನು ಅದು ಇಷ್ಟಪಟ್ಟು ತಿಂತಾ ಇದ್ದಾಳೆ. ಮತ್ತು ಅದ್ರ ಜೊತೆ ಏನು ತೊಗೊಂಡ ನೋಡಿ ಇಲ್ಲಿ ಇಲ್ಲಿ ನೋಡಿ, ಅವ್ಳ ಫೇವ್ರೇಟ್ ಅಂದರೆ ಇವು ಅದಾವ ನೋಡಿ ಎಲ್ಲ, ಭಾಳ ಇಷ್ಟಪಟ್ಟು ತಿಂತಾಳೆ ಇದೆಲ್ಲ. ಚೂಡ ಖಾಲಿ ಆಗೈತಿ, ಇಷ್ಟ ಐತಿ ಚೂಡ. ಮತ್ತು ನಾನು ಚೂಡ ಮಾಡಿ ಇಡ್ಬೇಕೀಗ. ಒಂದು ಸ್ವಲ್ಪ ಡಬ್ಬ ಒಳಗೆ ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿದ್ದೀನಿ, ಬೇಕಾದಾಗ ಸ್ವಲ್ಪ ಸ್ವಲ್ಪ ತಿನ್ನಾಕ ಬರ್ತದ. ನೋಡಿ ಹೆಂಗೆ ಹುಬ್ಬಾರಿಸ್ತಾರೆ. ನಾನು ನೋಡಿದ ಮೇಲೆ ಹಿಂಗೆ ನೋಡ್ತಾರೆ ಮತ್ತು ಹುಬ್ಬಾರಿಸ್ತಾರೆ ಮತ್ತು ಮಿಸಿ ತಿರು ತಿರುತ್ತಾರೆ. ತಿಂಡಿ ಮಾಡಕೋತಾರ, ನಿಧಾನ ಕಚ್ಚಿ ಕಚ್ಚಿ ಸಾವಕಾಶ ತಿನ್ರಿ ಅಂತ ಇದ್ದೀನಿ, ಪ್ರಯತ್ನ ಮಾಡ್ತೀನಿ ಅಂತ ಇದ್ದಾರೆ ನೋಡಿ. ಎಷ್ಟು ವರ್ಷ ಆಯ್ತು ತಿಂಡಿ ಮಾಡಕ್ಕೆ ಸ್ಟಾರ್ಟ್ ಮಾಡಿ, ಊಟ ಮಾಡಕ್ಕೆ ಸ್ಟಾರ್ಟ್ ಮಾಡಿ, ಮತ್ತು ಸಾವಕಾಶ ಸಣ್ಣ ಕಚ್ಚಿ ಕಚ್ಚಿ ತಿನ್ರಿ ಅನ್ನೋದ್ಲೆ ಪ್ರಯತ್ನ ಮಾಡ್ತಾರಂತ. ಅವಲಕ್ಕಿ ನಿಮ್ಗೆ ಇಷ್ಟ ಆಗೋ ಥರ ಆಗೈತ್ರಿ. ಮತ್ತು ಅವಲಕ್ಕಿ
ಏನು ನೀರು ಇರೋಂಗಿಲ್ಲ, ಸಿಂಪಲ್.
ಹಾಂ, ಆಮೇಲೆ ಅವಲಕ್ಕಿ ಸ್ವಲ್ಪ ಸ್ವಲ್ಪ ಮಾಡೈತೆ, ಭಾಳ ಹಿಂಗೆ ಎಕ್ಸ್ಟ್ರಾ ಹಿಂಗೆ ಮತ್ತು ಒಳಗಡೆ ಉಳಿಯೋ ಥರ ಅವಲಕ್ಕಿ ಮಾಡಿಲ್ಲ, ಅಷ್ಟೇ ಕರೆಕ್ಟ್ ಮಾಡೈತಿ. ಆಮೇಲೆ ಸ್ವಲ್ಪ ಮಾಡೈತಿ, ಆಮೇಲೆ ತಿನ್ರಿ ಆಮೇಲೆ ಈಗ.
ಟೇಸ್ಟ್ ಇರಬೇಕಿರ್ತದೆ.
ಹ್ಞೂ ಇವತ್ತು ಸಿಂಪಲ್ಲಾಗಿ ಮಹಾಲಯ ಅಮಾವಾಸ್ಯೆ ಪೂಜೆ ಮಾಡಿಕೊಂಡೆ. ಮತ್ತು ದೀಪ ಹಚ್ಚಿ ಎಲ್ಲ ಹಚ್ಚಿ ಇಟ್ಟಿದ್ದೀನಿ. ಮತ್ತು ಇಲ್ಲಿ ನೋಡಿ ಶಿವಂದು ಎಷ್ಟು ಚೆನ್ನಾಗಿದೆ, ನನಗಂತೂ ನೋಡಿ ಬಹಳ ಖುಷಿ ಆಗ್ತಾ ಇದೆ. ನೀವು ನೋಡಿರ್ಬೇಕು, ನಿಮ್ಗೆ ಗೊತ್ತಿರಬೇಕು, ನಾನು ನೋಡಿರಲಿಲ್ಲ. ಮತ್ತು ನನಗೆ ದೀಪ ಹಚ್ಚಿ ಅದು ಬತ್ತಿ ಹಚ್ಚಿ ಧೂಪ ಹಚ್ಚಿ ಇಡ್ಬೇಕಂತ ಅನಿಸಿತ್ತು. ನಮ್ಮ ಮನೆಯವರು ನೋಡಿಲ್ಲ, ನಮ್ಮ ಮನೆಯವ್ರಿಗೂ ತೋರ್ಸೋಣ ಅಂತ. ನಿನ್ನೆ ನಾವೆಲ್ಲ ನೋಡಿದ್ದೀವಿ, ಅವ್ರು ನೋಡಿರಲಿಲ್ಲ. ನಮ್ಮ ಮನೆ ದೇವರು ನಿಮ್ಗೆ ಆರೋಗ್ಯ ಆಯುಷ್ಯ ಕೊಟ್ಟ ನಿಮಗೆಲ್ಲ ನಿಮ್ಗೆ ಏನೇನು ಬೇಕು ಜೀವನ ಒಳಗೆಲ್ಲ ಕೊಡಲಿ, ನೀವು ಎಲ್ಲ ಖುಷಿಯಿಂದ ಇರ್ರಿ, ಆರಾಮಾಗಿರ್ರಿ, ಆರೋಗ್ಯವಾಗಿರ್ರಿ.
ಎಷ್ಟು ಚೆನ್ನಾಗಿ ಬರ್ತೈತ್ರಿ ಅದು.
ರೀ ಕಾನ್ಸಂಟ್ರೇಟ್ ಮಾಡಲಿಕ್ಕೆ ದೇವ್ರದ ಹಿಂಗೆ ಕುತ್ಕೊಂಡು ಧ್ಯಾನ ಮಾಡಾಕ ಎಷ್ಟು ನೀಟ್ ಚಂದ ಅನಿಸ್ತದ್ರಿ ನೋಡಾಕ.
ಹ್ಞೂ
ನಿನ್ನೆ ನಮಗೆ ವಿಡಿಯೋ ನಾನು ಮಾಡಿ ಟ್ರಯಲ್ ಮಾಡಿದ್ವಲ್ಲ ನಿನ್ನೆ ನೋಡಾತ್ಲೆ ಭಾಳ ಖುಷಿ ಆಯ್ತು.
ಹ್ಞೂ
ಆಮೇಲೆ ವಯಸ್ಸಾಗಿದವ್ರ ಮನ್ಯಾಗಿದ್ರೆ ಅಂದ್ರೂ ಸ್ವಲ್ಪ ಹೊತ್ತು ಹಚ್ಚಿಕೊಟ್ಟ ನೋಡ್ಕೋತ ಕೊಡ್ರಿ ಅಂದ್ರೆ ನೋಡ್ಕೋತ ಕೊಡ್ತಾರ ಅವ್ರು ಹಿಂಗೆ.
ಹ್ಞೂ
ಇಲ್ಲಿ ನೋಡಿ,
ಹಾಲು ಹಾಲು ಬೇದಂಗ.
ಹಾಂ ಅದೇ ಹಾಲು ಥರನೇ ಬಿದ್ದಾಗ ಅನಿಸ್ತಾ ಇದೆ ರೀ ಸೇಮ್.
ಮತ್ತು ಅಲ್ಲಿ ತುಂಬ್ತಾ ತುಂಬ್ತು ತುಂಬ್ತದ ನೋಡ್ರಿ.
ಹಾಂ ಸೇಮ್ ಈ ಲಿಂಗದ ಮೇಲೆ ಇಲ್ಲಿ ಇದ್ರ ಮೇಲೆ ಹಿಂಗೆ ಇದಾಗ್ತದ, ಮತ್ತೆ ಇಲ್ಲಿ ಕೆಳಗೆ ಇಲ್ಲೆಲ್ಲ ಇಲ್ಲೆಲ್ಲ ತುಂಬ್ತದ ಈಗ, ಇದೆಲ್ಲ ಪೂರ್ತಿ ಹಿಂಗೆ ತುಂಬ್ತದ ಈಗ.
ಕರೆಕ್ಟ್.
ಹೊಗೆ ಹೆಂಗೆ ಹೇಳ್ತಾ ಇದೀರಿ, ಒಂದ್ ಸ್ವಲ್ಪ ಆದ್ರೂ ಬೀಳ್ತದ ಸೈಡಕ್ಕೆ ಆ ಕಡೆ ಈ ಕಡೆ, ಹೆಂಗಿರ್ತದ ಹಂಗಿರ್ತದ, ಅಲ್ಲೇ ಇರ್ತದ ಅದು. ಮತ್ತೆ ನಾಳೆ ನಾವು ತೆಗಿಯೋದು ಒಗೆಯೋ ಮಟ್ಟ ಹಂಗ ಇರ್ತದ.
ಹ್ಞೂ
ಇದು ಈ ಬೂದಿನೂ ಇರ್ತದಲ್ಲ, ಬೂದಿನೂ ಹಂಗ ಅಲ್ಲೇ ಅಲ್ಲೇ ಇರ್ತದ.
ಕರೆಕ್ಟ್. ಹ್ಞೂ ಅಖಂಡ.
ಆಜು ಬಾಜು ಕಸ ಅದು ಇದು ಏನು ಹಿಂಗ್ ಬೀಳೋದು, ಉದುರು ಬೀಳೋದು ಉದಿನ ಕಡೆ ತರ ಏನೂ ಇಲ್ಲ.
Thank you ಸ್ನೇಹ. ಆ, ಒಂದು ಬಹಳ ಅದ್ಭುತವಾದ ಹುಟ್ಟುಹಬ್ಬದ ಉಡುಗೊರೆಯನ್ನು ಕಳಿಸಿಕೊಟ್ಟಿದೆಯಾ ನಮ್ಮ ಮಗನಿಗೆ. ಸೊ ಈ ಪರಮೇಶ್ವರ ನಿನಗೆ ಸಕಲ ಸೌಭಾಗ್ಯ, ಉಜ್ವಲ ಭವಿಷ್ಯ ಹಾಗೂ ಒಂದು ದೊಡ್ಡ ವೈದ್ಯನಾಗುವ ಒಂದು ಸದಾವಕಾಶ ಕೊಟ್ಟಿದ್ದಾರೆ. ಸೊ ಅದರಲ್ಲಿ ನಿಮಗೆ ಏಳಿಗೆ ಸಿಗಲಿ. ಸೊ ಶುಭಾಶಯಗಳೊಂದಿಗೆ ಈ ಒಂದು ಪ್ರೀತಿಯ ಕಾಣಿಕೆಯನ್ನು ನಾವು ಸಾಂಗ್ಲಿ ಕುಟುಂಬ ಪರ ಪರಿವಾರದವರು ಸ್ವೀಕರಿ ಮಾಡಿ ಸ್ವೀಕರಿಸ್ತಾ ಇದ್ದೀವಿ. ಹಾಗೆ ನಿನಗೆ ಧನ್ಯವಾದ ಹೇಳ್ತಾ ಇದ್ದೀವಿ.
ಆಮೇಲೆ ಯಾವಾಗಲೂ ಯಾರು ಬಂದ್ರೂ ನಾ ಅದ ಅವರಿಗೆ ತೋರ್ಸಕ್ಕೆ ಇದೆ.
ಹ್ಮ್.
ಅವರಿಗೆ ನಮ್ಮ ನಮ್ಮ ಮನೆಗೆ ಬಂದಿರ್ತಾರಲ್ಲ, ಅವ್ರಿಗೆ ನೋಡಕ್ ನಮಗ ಎಷ್ಟು ಕುತೂಹಲ ಅನಿಸ್ತಾ ಇದೆ ಅಂದ್ಮೇಲೆ ಅವ್ರಿಗೆ ಎಷ್ಟು ಕುತೂಹಲ ಆಗ್ಬೋದು. ಎಲ್ಲರೂ ಬಂದವ್ರು ಎಷ್ಟು ಖುಷಿಲೇ ನೋಡ್ಬೋದಲ್ಲ. ಅದಕ್ಕೆ ಅವ್ರ ಕೈಯಿಂದ ನಾ ಹಚ್ಚಿಸಿ ಅವ್ರಿಗೆ ತೋರ್ಸೋಣ. ಚೆನ್ನಾಗಿದೆ ರೀ, ನನಗಂತೂ ಬಹಳ ಇಷ್ಟ ಆಗೈತಿ.
ಓಕೆ, ಬಾಯ್.
ಸ್ನಾನ ಆಯ್ತು ನಿಂದ. ಇದು ಶರ್ಟ್ ಚಿಕ್ಕ ಶಾಪ್ ಒಳಗಿಂದ ನೋಡು, ನಿಂಗೆ ಭಾಳ ಇಷ್ಟ ಆಗಿತ್ತಲ್ಲ ಇದು. ನಾನು ಮೊದಲ ಹಾಕೊಂಡು ಹಾಕೊಂಡು ಆಮೇಲೆ ನಿಂಗೆ ಕೊಟ್ಟಿದ್ದೆ. ಮತ್ತು ಈಗ ನಿಂಗೂ ಎಷ್ಟು ಕರೆಕ್ಟ್ ಆಗೈತೆ ಅದ, ಚಂದು ಎಷ್ಟು ಕಾಣಿಸತೈತಿ ಇದು ಈ ಥರ. ಮತ್ತು ಇದು ಇಟ್ಕೊಂಡಿಲ್ಲ ಅಲ್ಲಿ ಬಾಜುಕ ಹಣ್ಣಿನ ರಾಣಿ ಏನು ನೀನು. ಸುಜಾತಾಗ ಹೇಳಿದೆ ಬಟ್ಟೆ ತಕೊಂಬಾಮ ಅಂತ, ಮ್ಯಾಲೆ ಒಣಗಾಕಿದ್ದು ಬಂದಿದ್ದೆ ನಿನ್ನೆ, ತಕೊಂಬಂದು ಇಲ್ಲಿ ಮಡಚಿಟ್ಟು ಹೋಗ್ಯಾಳ. ಮತ್ತು ನಾ ಆಮೇಲೆ ತೆಗೆದಿಡ್ತೀನಿ. ಹತ್ತು ಗಂಟೆ ಆಗ್ಲಿಕ್ಕೆ ಬಂದದ. ಸುಜಾತಾಗ ಒಂಬತ್ತುವರೆಗೆ ಅಂತ ಕಳಿಸ್ಕೊಟ್ಟೆ. ಹುಡುಗರಿಗೂ ಏನಾದರೂ ತಿಂಡಿ ಅದು ಏನಾದರೂ ಕೊಡೋಗಂತ ಹೇಳಿ ಅವಲಕ್ಕಿ ಮಾಡಿದ್ದೆ, ಅವಲಕ್ಕಿ ಕೊಟ್ಟೆ ಅವಳಿಗೆ. ಮತ್ತು ನಾನು ರೊಟ್ಟಿ ಏನಾದ್ರು ಚಪಾತಿ ಮಾಡೋದಿದ್ರು ಒಂದೆರಡು ನಮ್ಮ ಮಾಡ್ಕೊಳಕ್ಕೆ ಬರ್ತೈತಿ. ಮತ್ತು ಭಾಳ ಜನ ಬಂದಾಗ ಅದು ಹೇಳಕ್ಕೆ ಬರ್ತೈತಿ ಆಕಿಗೂ. ಅವಾಗಿಂದ ಕೆಲಸನೂ ಮಾಡಿದಾಳ, ಖುಷಿಯಾಗ್ಯಾಳ ಅವಳು. ಈಗ ಜಾಸ್ತಿ ಕೆಲಸನೂ ಇರೋದಿಲ್ಲ, ಕರೆಕ್ಟ್ ಟೈಮಿಗೆ ಕಳ್ಸಂತ್ಲೆ ಹುಡುಗರು ಪಾಪ ಹಂಗೆ ಗೊತ್ತಿರ್ತಾವ ಅಂತಲ್ಲಿ ಕೂದ್ಲಾದು ಬಿಟ್ಕೊಂಡು ಮಾಡ್ಕೊಂಡು ಪಾಪ ಏನೋ ತಿಂಡಿ ಮಾಡ್ದ, ಅದ್ರ ಸಲುವಾಗಿ ನಮಗೂ ಭಾಳ ಖುಷಿ ಆಗತ್ತದ ಬೇಗ ಕಳ್ಸಾತೇವೆ ಆಕಿಗಂತ. ನೋಡಿ ಹೆಂಗೆ ಪೇರು ಕಚ್ತಾಳ, ಹಲ್ಲುಗಳು ಭಾಳ ಸ್ಟ್ರಾಂಗ್ ಅದಾವ ಅವಳ್ದು. ಈ ಸುಜಾತ ಹೋಗಾತಿದ್ಲು, ಮತ್ತು ಕಡಾಯಿ ಆಕಿ ತೊಳ್ಯಾಕ ಕೊಟ್ಟೆ. ಮತ್ತು ನನ್ನ ಚಿನ್ನುಗೂ ತಿಂಡಿ ಹಿಂಗೆ ಹಾಕಿಟ್ಟಿದ್ದೀನಿ. ಮತ್ತು ಏನಂತ ಇದಾರೆ ಗೊತ್ತಾ, ಬಿಸಿ ಬಿಸಿ ಇದ್ರೆ ಚೆನ್ನಾಗಿರ್ತಿತ್ತು, ತಣ್ಣಗಾಗೈತಿ ಟೇಸ್ಟ್ ಅನ್ಸ್ವತ್ತಂತ ನೋಡಿ. ಏನು ಮಾಡ್ತೀರಾ. ಮತ್ತು ಇದು ಅಪ್ಪು ಒಂದು ಬೌಲ್ ಒಳಗೆ ಹಾಕಿ ಬಿಸಿ ಮಾಡಿಕೊಡ್ಬೇಕು ಈಗ, ತಣ್ಣಗಾಗೈತಿ. ಅವನು ಅಪ್ಪು ಸ್ನಾನ ಮಾಡಿ ಬರೋ ಮಟ್ಟ ಅಂದ್ರೆ ಮನ್ಯಾಗಿದ್ರೆ ಸ್ವಲ್ಪ ರೆಸ್ಟ್ ಮಾಡ್ತಾರೆ ಅವ್ರು. ರೆಸ್ಟ್ ಮಾಡಿ ಎದ್ದ ಆಮೇಲೆ ಮತ್ತೇನಾದರೂ ಮಾಡ್ಕೋತಾರೆ ಕೆಲಸ. ಯಾಕಂದ್ರೆ ತಿಂಡಿ ಆದಮೇಲೆ ಸ್ವಲ್ಪ
ಇಲ್ಲಾಂದ್ರೆ ಸ್ವಲ್ಪ ಕೆಲಸ ಮಾಡಿ ಮಾಡೋದು.
ಹಾಂ ಏನು ಕೆಲಸ ಇದೇನಾ?
ಕೆಲಸ ಅಂದ್ರೆ ಇರ್ತದೆ.
ಹ್ಞೂ ಕಣ್ಣು ನಿದ್ದೆ ಬಂದಿತ್ತಂದ್ರೆ ಒಂದು ಸ್ವಲ್ಪ ಮಾಡಿ ನಿದ್ದೆ ಮಾಡಿ ಹೇಳ್ರಿ.
ಅನ್ನ ಲ್ಯಾಪ್ಟಾಪ್ ಕೆಲಸ
ಐತಿ. ನನ್ನ ಜೊತೆ ಕೆಲಸ ಲ್ಯಾಪ್ಟಾಪ್ದಾಗ ಮಾಡಬೇಕು.
ಹ್ಞೂ
ಹ್ಞೂ, ಮಾಡಿ.
ಈಗ ಅನ್ನೇ ಮಾಡತಾನ ಲ್ಯಾಪ್ಟಾಪ್ ಒಳಗೆ. ಆಯ್ತು ತಗೋರಿ. ಆಮೇಲೆ ನೀವು ಅಷ್ಟು ತನಕ ರೆಸ್ಟ್ ಮಾಡೋರು ನೀವು. ಹತ್ತು ಗಂಟೆ ಆಗೈತಿ ಈಗ. ಇಲ್ಲಿ ನೋಡಿ ಹೆಂಗೆ ಎಕ್ಸಾಮ್ ಪೇಪರ್ ಎಲ್ಲ ರೆಡಿ ಮಾಡಿ ಸುಮ್ಮನೆ ತೋರಿಸ್ತಾ ಇದ್ದಾರೆ ಹೆಂಗೆ ಮಾಡ್ಕೊಂಡು. ಅಪ್ಪು ಅಂತ ಇದ್ದಾನೆ, ಯಾಕಪ್ಪ ಇಷ್ಟೆಲ್ಲ ಟೈಮ್ ಸುಮ್ಮನೆ ಯಾಕೆ ಇದು ಮಾಡ್ಕೊಂಡಾರೆ, ಇದೇನು ಬೇಕಾಗಿರ್ಲಿಲ್ಲ ನಾತಿದ್ ನೋಡಿ.
ಅಚ್ಚಾ.
ಯಾಕಂದ್ರೆ ಸುಮ್ಮನೆ ಒಂದು ಕ್ಯಾಲೆಂಡರ್ ಒಳಗೆ ಇದು ಮಾಡ್ಕೊಂಡು ಬಿಟ್ರೆ ನಡೀತಿತ್ತು, ಇದೆಲ್ಲ ಬೇಕಾಗಿರ್ಲಿಲ್ಲ, ಇಷ್ಟೆಲ್ಲ ಯಾಕೆ ಮಾಡ್ಕೊಕೋತಾರೆ ಪಾಪ.
ಅದು ನಂಗೆ ಬೇರೆ ಬೇರೆ ಟೆನ್ಷನ್.
ನಿಂಗೆ ಟೆನ್ಷನ?
ಟೆನ್ಷನ್ ಮಾಡ್ಕೊಂಡು
ಅದ್ರೊಳಗಿನ ಟೆನ್ಷನ್, ಒಳಗೆ ಬರೋದು ನೋಡೋದು, ಹೊರಗೆ ಬರೋದು ನೋಡೋದು.
part of your life.
ಹಾಂ, ಅದೇ enjoy ಮಾಡೋದು.
Put your put your casual effort.
ಪೇರು ತಿಂತಿದ್ದೆ, ಇಷ್ಟು ಪೇರು ನನಗೆ ನಿನ್ನ ನೋಡಿ ನಂಗೆ ನೆನ್ಪು ಬರತ್ತದ ಸಣ್ಣಗಿದ್ದಾಗಿಂದ. ಪೇರು ಒಂದಿಷ್ಟು ಇಷ್ಟಿಷ್ಟು ತಿಂತಿದ್ದೆ ನಾ.
ಇಷ್ಟೇ.
ಭಾಳ ಸಣ್ಣ ಸಣ್ಣ ಇಟ್ಟಿಟ್ಟು ಇಟ್ಟಿಟ್ಟು ತೊಗೊಂತಿದ್ರಲ್ಲ ಅಪ್ಪ, ಇಷ್ಟಪಟ್ಟು ತಿಂತಿದ್ದೆ ದಿನಾಲು ಒಂದು ಸ್ವಲ್ಪ ಒಂದೊಂದೊಂದು ಮೂರು ಮೂರು ನಾಲ್ಕು ನಾಲ್ಕು ಸಣ್ಣ ಸಣ್ಣ ತಿಂತಿದ್ದೆ.
ಚೆನ್ನಾಗಿದೆಯಲ್ಲ ಹೂವಿದು?
ಚೆನ್ನಾಗಿದೆ.
ಹ್ಞೂ.
ನೀವೇ ತಗೊಂಡಿದ್ದೀರಲ್ಲ ನಿನ್ನೆ?
ಹಾಂ, ನಿನ್ನೆ ಅದು ಇದಕ್ಕೆ ಹೋಗಿದ್ದೀವಲ್ಲ ರಿಟೈರ್ಮೆಂಟ್ ಫಂಕ್ಷನ್ಗೆ.
ಹಾಂ, ಅವ್ರೇನು ಕೊಟ್ರೆ ಇದು ಹೂವು ನಿಮ್ಗೆ ಎಕ್ಸ್ಟ್ರಾ? ನೀವೇ ಕೇಳಿದ್ರ? ಹಾಂ
ನಾ ಈಚೆ ಕಡೆ ನಿಂತಿದ್ದೆ, ಆ ಕಡೆ ತಂದು ಕೊಟ್ಟ.
ಹಾಂ, ಗಣೇಶ್ಪುರ ಒಳಗೆ ಇಲ್ಲ ಹೂವು ಅದು ಮಾಲಿ ಮಾಡೋದು, ಮತ್ತು ಅದ್ರೊಳಗೆ ಒಂದು ಹೂವು ಹಾಕೇ ಕೊಟ್ಬಿಟ್ಟಾರ ನೋಡಿ ಇದು ನೀನು.
ಹ್ಞೂ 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 ಅದನ್ನು ಎಕ್ಸ್ಟ್ರಾ ಕೊಟ್ಟಾನೋ ಏನೋ ಅದ್ರ ಜೊತೆ ಬಂದದ್ದು ಗೊತ್ತಿಲ್ಲ, ಎಕ್ಸ್ಟ್ರಾ ಹಾಕಿ ಕೊಟ್ಟಿರ್ಬೇಕು ಅಷ್ಟೇ.
ಹಾಂ ಹಾಂ, ಅದೇ ಅದೇ. ಇದು ಬಿಳಿದು ಬಿಳಿದ ಹೂವು ಮತ್ತು ಇದು
ಚಲೋ ಇದೆ. ಹ್ಞೂ. ರಿಟೈರ್ಮೆಂಟ್ ಫಂಕ್ಷನ್ ನೀನು ಚೆನ್ನಾಗಿ ಚೆನ್ನಾಗಿತ್ತು.
ಚೆನ್ನಾಗಾಯ್ತು. ಅದೇ ನನಗೆ ಸ್ವಲ್ಪ ಎಡಿಟಿಂಗ್ ಮಾಡೋದೈತಿ ವಿಡಿಯೋ, ಹೇಳಿದೆ ನಾ ಅವ್ರಿಗೆ ಇವತ್ತು ಬರ್ತದ ಅಂತ ಹೇಳಿ. ಭಾಳ ಇಷ್ಟಪ ಅವರೆಲ್ಲ, ಭಾಳ ಖುಷಿಯಿಂದ ಎಲ್ಲ ವಿಡಿಯೋ ಮಾಡ್ಕೋತಾ ಇದ್ರು ಅವ್ರ.
ಹ್ಞೂ.
ಇಲ್ಲಿ ಮಾಡಿ ಮೇಡಮ್, ಅಲ್ಲಿ ಮಾಡಿ ಮೇಡಮ್ ಅಂತ ಹೇಳಿ. ಆಮೇಲೆ ಭಾಳ ಧನ್ಯವಾದ ಹೇಳತ್ತಿದ್ರು. ಏನೋ ಒಂದು ನಮ್ಮ ನಮಗೂ ಒಂದು ಎಷ್ಟು ಖುಷಿಯಿಂದ ಅವ್ರ ಪ್ರೀತಿಯಿಂದ ಬಂದರು, ನಮ್ದೆಲ್ಲ ವಿಡಿಯೋ ಮಾಡ್ತಾ ಇದಾರೆ ಅಂತ ಹೇಳಿ ಅವ್ರು ಎಷ್ಟು ಇದು ಮಾಡ್ತಾರಲ್ಲ, ನನ್ಗೆ ಖುಷಿ ಭಾಳ ಆಗತ್ತಿತ್ತು ನಿನ್ನೆ ಅಲ್ಲಿ. ಮತ್ತು ನೀವು ನನಗೆ ಸಹಕಾರ ಕೊಟ್ರಿ, ಮಾಡೋ ವಿಡಿಯೋ ಎಲ್ಲ ಎಲ್ಲ ಮಾಡ್ಕೊಳ್ಳೋವಂತ ನೀವು ಅಂದ್ರಿ. ನೀವು ಭಾಳಷ್ಟು ಎಲ್ಲ ಇಲ್ಲಿ ವಿಡಿಯೋ ಎಲ್ಲಾರ್ದು ಮಾಡಿದ್ರಿ. ಆಮೇಲೆ ಅಡುಗೆ ಅಂತೂ ಭಾಳ ಮಸ್ತಾಗಿತ್ತು. ಎಲ್ಲ ಈ ವಿಡಿಯೋ ನೋಡ್ರಿ ಅಂತ ನೀವು ಎಡಿಟಿಂಗ್ ಮಾಡಿ ನಾನು ನಿಮ್ಗೆ ವಿಡಿಯೋ ಬೇಗ ಕಳಿಸ್ಕೊಡ್ತೀನಿ, ತಗೊಳ್ರಿ.
ಹಾಂ, ಗಜೇಂದ್ರ ಅಂಗಡಿ ದುಕಾನ.
ರೀ ಬೈಬೇಡಿ. ಹಾಂ
ಎಷ್ಟು, ಎರಡು ಸಾವಿರ ಆಗಿತ್ತು?
ರೀ, ಬೈಬೇಡಿ.
ಇಷ್ಟ್ಯಾಕೆ?
ಮತ್ತೆ ಏನು ಮಾಡೋದು, ಈ ತಿಂಗಳು ಎಷ್ಟು ಗೆಸ್ಟ್ ನೋಡಿದ್ರಿ ಏನಿಲ್ಲ. ಅತ್ತೆ ಬಂದಾಗಿಂದ ಎಲ್ಲರೂ ಒಬ್ಬ ಭೇಟಿಯಾಗ ಬರೋದು, ಮಾಡೋದು, ಅಡ್ಗೆ ಮಾಡೋದು, ಮತ್ತೆಲ್ಲ ಸಾಮಾನು, ಜೋಳ ಹಿಟ್ಟು, ಗೋಧಿ ಹಿಟ್ಟು ಭಾಳ ಆಗದ ಈ ಸಾರಿ ಬಿಲ್ಲ.
ಭಾಳ ಐತಲ್ರಿ.
ಅದ ಗಜ್ಜೂರ್ ಅದ ನಿನ್ನೆ ತಂದ ರೇಷನ್ ಸಾಮಾನು ತಂದು ಕೊಟ್ಟ ಬಿಲ್ ಕೊಟ್ಟು ಹೋಗ್ಯಾರ ನೋಡಿ.
ಆಯ್ತು, ಒಂದು ಬಸವಂತ ಕಳ್ಸಿ.
ಹ್ಞೂ, ನೀರಿನ ಕ್ಯಾನ್ ಬಂದದ, ನೀರಿದಾವ, ದುಡ್ಡು ಕೊಡ್ಬೇಕು. ನನಗೂ ಕೊಡಂದ್ರಿ ಚಿನ್ನು, ಮಲ್ಕೊಂಡಿದ್ದಾರೆ ಅವರು. ಆಮೇಲೆ ಸುಜಾತನು ಒಂದು ಸಾವಿರ ರೂಪಾಯಿ ತೊಗೊಂಡು ವಾಪಸ್. ಚಿಲ್ಲರೆ ಇರೋದಿಲ್ಲ ನನ್ನ ಕಡೆ, ಏನು ಮಾಡ್ತೀರಾ. ಈಗ ಗಿರ್ನಿಗೆ ದುಡ್ಡು ಕೊಡೋದಿತ್ತು, ಮತ್ತು ಹತ್ತತ್ತು ರೂಪಾಯಿ ಅರ್ಚು ಅಕ್ಷತಾಗ ಇಟ್ಟಿದ್ದೀನಿ ಪಾಪ, ಟೆನ್ ರುಪೀಸ್ ಕಾಯಿನ್ ಅಂತ ಹಾಕಿ ಅದ ದುಡ್ಡು ಇಪ್ಪತ್ತು ರೂಪಾಯಿ ಕೊಟ್ಟೆ. ಈಗ ಅರ್ಚುನು ಬರ್ತಾಳು, ಆಂಟಿ ಇಪ್ಪತ್ತು ರೂಪಾಯಿ ಸ್ಕೂಲ್ದಾಗ ಇಪ್ಪತ್ತು ರೂಪಾಯಿ ಬೇಕು ಆಂಟಿ ಅಂತಾಳೆ. ಆಕಿಗೂ ಏನಂದ್ರು ಏನೋ ಕೇಳ್ತಾರಂತ, ಅದಕ್ಕೆ ಆಕಿಗೂ ಕೊಡಾಕ ಬರ್ತದೆ. ಮತ್ತು ಗೋರ್ಖಾದವ್ರಿಗೆ ಇಪ್ಪತ್ತು ರೂಪಾಯಿ ಕೊಡೋದದ, ಅವ್ರಿಗೂ ಕೊಡಾಕ ಬರ್ತದೆ. ಹಿಂಗೆಲ್ಲ ತೆಗ್ದು ತೆಗ್ದು ಇಡ್ಬೇಕಾಗ್ತೈತೆ ನೋಡಿ. ನೋಡಿ, ಅಕ್ಟೋಬರ್ ಟೂ ಇದೆ. ಆಮೇಲೆ ಸುಜಾತಾಗ ನಾವು ಹೇಳಿಬಿಟ್ಟಿದ್ದೀವಿ, ನಿನ್ನ ಕೈಲೇ ನೀನೇ ಎಷ್ಟು ತೊಗೊಂಡಿ ಅಂತ ಬರೆದ್ಬಿಡು ಅಂತ ಹೇಳಿದ್ದೀವಿ. ಇಲ್ಲಿ ನೋಡಿ, ಇವತ್ತು ಒಂದು ಸಾವಿರ ರೂಪಾಯಿ ತೊಗೊಂಡಿದ್ದಾಳು, ಐದು ಸಾವಿರ ಅಂತ ಬರ್ತಾಳೆ ನೋಡಿ. ಏನು ಮಾಡ್ತೀರಾ, ಹಿಂಗೆ ಮಾಡ್ತಾಳೆ ನೋಡಿ.
ಪಗಾರ ಆಕಿನ ತಗೊಂಡು ಆತ. ಇವತ್ತಿಗೆಲ್ಲ ಆಕಿನ ಪಗಾರ ಮುಗೀತು. ಐದು ಸಾವಿರ ಕಂಪ್ಲೀಟ್ ಆತಂತ ಬರ್ದಾಳೋ ನೀನು ಗೊತ್ತಿಲ್ಲ. ಆಮೇಲೆ ಈಗ ನೆಕ್ಸ್ಟ್ ಮತ್ತೆ ಅವಳಿಗೆ ಮತ್ತೆ ಈಗ ಅಡ್ವಾನ್ಸ್ ತಗೋತಾ ಅಂತ. ಟೈಮ ಹನ್ನೊಂದು ಗಂಟೆ ಆಗ್ಲಿಕ್ಕೆ ಬಂದದ. ನಮ್ಮ ತಯಾರಿ ನಡ್ದೈತೇನಿಲ್ಲ?
ಮಾಡತ್ತೆ.
ಮಾಡಾತಿ ಎಲ್ಲ ಟಫ್ ಐತಿ ಭಾಳ.
ಹ್ಞೂ.
ರಾತ್ರಿ ನಿದ್ದೆ ಯಾವಾಗ ನಾ ಎಬ್ಸಕ್ಕೆ ಬರವಲ್ಲಿಲ್ಲ ನಿಂಗೆ. ಎಬ್ಸಕ್ಕೆ ಬರ್ಲೀಗ ನಾನು ದಸರಾ ಬಸಲ ಬೇಗ ಬೆಳಿಗ್ಗೆ ಬೇಗ ಹೇಳ್ಬೇಕಲ್ಲ ಈಗ. ಅದಕ್ಕೆ ಬೇಗ ಎದ್ದು ಎಲ್ಲ ಮಾಡ್ಕೋತೀನಿ. ಮತ್ತು ನಿಂಗೆ ಎಬ್ಸಕ್ಕೂ ಬರ್ತೇನೆ ನಾ.
ಆಯ್ತು.
ಪ್ರೋಟೀನ್ ಇದೆ, ಆಮೇಲೆ ನೆನೆ ಮಾಡಿದ್ದು ಮತ್ತು ಸ ಅನ್ನ. ನನ್ನ ಹೊಟ್ಟೆಗೂ ಈಗ ತಿಂಡಿ ಮಾಡ್ತಾಯಿದ್ದೀನಿ. ಮತ್ತು ನನ್ನ ಮೊಬೈಲ್ಗೂ ಹೊಟ್ಟೆಗೆ ಏನಾದರೂ ಹಾಕ್ತೀನಿ ಈಗ, ಯಾಕಂದ್ರೆ ಅದು ಅದು ಚಾರ್ಜಿಂಗ್ ಭಯ ಬಂದೈತಿ. ಟೈಮ್ ಒಂದು ಗಂಟೆ ಆಗಲಿ ಬಂದದ. ಮಾಡ್ಕೊತ ಕೂತಿದ್ದೆ. ರಿಟೈರ್ಮೆಂಟ್ ಕಾರ್ಯಕ್ರಮದ ಮಾಡಿದ್ದೀನಿ. ಸ್ವಲ್ಪ ಸಾಂಗ್ ಅದು ಮ್ಯೂಸಿಕ್ ಅದು ಹಾಕೋದಾದ ಹಂಗೆ ಮಾಡ್ಕೊತ ಮಾಡ್ಕೊತ ನಿದ್ದೆ ಬರ್ತಾಯಿತ್ತು ನಂಗೆ. ಸ್ವಲ್ಪ ಒಂದು ಹತ್ತು ನಿಮಿಷ ಮಲ್ಕೊಂಡು ಹೇಳ್ತೀನಿ. ರಿಟೈರ್ಮೆಂಟದ ವಿಡಿಯೋ ಎಲ್ಲ ರೆಡಿ ಮಾಡಿದೆ, ಮತ್ತೆಲ್ಲ ಎಡಿಟಿಂಗ್ ಮಾಡಕ್ಕೆ ಇಟ್ಟಿದ್ದೀನಿ ಈಗ. ಇದು ಡೌನ್ಲೋಡ್ ಮಾಡಕ್ಕೆ ಇಟ್ಟಿದ್ದೀನಿ ಈಗ. ಮತ್ತು ಅಪ್ಪು ಇಲ್ಲಿ ಊಟ ಅಂತ ಕೇಳತ್ತಾರ ನಂಗೆ, ಇದು ಯಾಕೆ ಹಿಂಗೆ ಮಾಡಿಟ್ಟಿ ಜುನ್ಕತ್ತಾರ ಅಂತ ಅದ ನೋಡಿ. ಅದು ಜಾಸ್ತಿ ಸ್ನಾ ಇಟ್ಟು ಹೋಗಿದ್ದೀನಿ ಬಾಯ್ಲ್ ಮಾಡಕ್ಕೆ, ನಾ ಸ್ನಾನಕ್ಕೆ ಹೋಗ್ಬಿಟ್ಟೇನಿ. ಅದು ಭಾಳ ಸಿಟಿ ಆಗಿ ಆಗಿ ಎಲ್ಲ ಪೂರ್ತಿ ಅದು ವಟಾಣಿ ಇದ್ದದ್ದು ಜುನ್ಕಾನ ಆಗೈತೆ ನೋಡಿ. ಇಲ್ಲಿ ನೋಡಿ, ಏನು ಮಾಡ್ತೀರಾ, ಹಿಂಗಾಗೈತಿ. ಮತ್ತು ಉಪ್ಪಿನಕಾಯಿ ಹಚ್ಕೊಂತೀನಿ ಆತನ ಅಪ್ಪು. ಮತ್ತು ಇವತ್ತು ಅಮಾವಾಸ್ಯೆ ಅನ್ನತ್ಲೆ ಏನು ಮಾಡಿಲ್ಲ ನಾವು ಪಲ್ಯ. ಮತ್ತು ಇದೇ ಮಾಡೈತಿ, ಕೆಂಪು ಪಲ್ಯನೂ ಮಾಡೋದ ತಿನ್ನಾಕ ಚಿನ್ನುಗ ನೋಡಿ. ಮತ್ತು ಸ್ವಲ್ಪ ಆರಾಮ ಮಾಡಿ ಬಂದರು. ಮತ್ತೀಗ ಕೆಲಸಗಳು ಚಾಲು ಅದು ನೋಡಿ. ಎಫ್ರಾನ್ ತೊಗೊಂಬರೋದು, ಮತ್ತು ಅದೆಲ್ಲ ಇಡೋದು, ಅದೆಲ್ಲ ಜಾಗ ಹಚ್ಚೋದು, ಇವೆಲ್ಲ ಕೆಲಸಗಳು ನಮ್ಮ ಮನ್ಯಾಗ ನೋಡಿ. ಚಿನ್ನ, ಇವತ್ತು ಪಲ್ಯ ಮುಗಿಸ್ತೇರೇನಿಲ್ಲ? ಹ್ಞೂ, ಏನು ಸೌತೆಕಾಯಿ ಗಜ್ರಿ ಅದ ತಿಂದು ತಿಂದು ಹೊಟ್ಟೆ ತುಂಬಿಸ್ಕೋತೇರಿ. ಗಜ್ರಿ ಇಷ್ಟ ಯಾಕೆ ತಾಟ್ ತುಂಬ ಇಟ್ಕೊಂಡಿದ್ದೀರಾ? ಯಾಕೆ ಗಜ್ರಿ ಹಂಗೆ ಕೆಂಪಾಗೈತೆ ಮುಖ?
ಹ್ಞೂ.
ಗಜ್ರಿ ತಿಂಗಿ ಹಿಂಗ್ಯಾಕೆ ಗಜ್ರಿ ಹಂಗೆ ಕೆಂಪಾಗೈತೆ ಮುಖ ಎಲ್ಲ?
ಬನ್ನ ಸುಮ್ಮನೆ.
ಕೆಂಪಣ್ಣ ನಿಮ್ಗೆ ಇಷ್ಟ ಆಗಲ್ಲಲ್ಲ ಬಣ್ಣ ಅದು. ಕೆಂಪಲ್ಲೇ ರುಚಿ ಐತಿ. ಹ್ಞೂ, ಖಾರ ಹಾಕಿ ಮಾಡಿ ನೋಡಿ ಅದು ಬಣ್ಣ ಖಾರ ಹಾಕಿ ಒಂದು ಸೊಪ್ಪನ್ ಸೊಪ್ಪನ್ನ ಅಂತಲೇ ಹೆಂಗೆ ಅನ್ಸತೈತಿ ಕಾಂಬಿನೇಷನ್?
ಹ್ಞೂ.
ಹ್ಞೂ.
First class.
ಅವಾಗಿಂದ ರಿಟೈರ್ಮೆಂಟ್ ವಿಡಿಯೋ ಮಾಡಿ, ಶಾರ್ಟ್ಸ್ ಮಾಡಿ ಎಲ್ಲ ಮಾಡೋ ಮಟ ಐದು ಗಂಟೆ ಆಗೈತೆ ಟೈಮ್ ಈಗ. ಮತ್ತು ಚಿನ್ನೂ ಏನೋ ಮ್ಯಾಲೆ ಎಲ್ಲ ಡಿಸ್ಕೋ ಟೇಪ್ ಅದು ಇದಕ್ಕೆ ನೆಟ್ಟಿಗೆ ಅದು ಸೊಳ್ಳೆ ಪರ್ದೆ ಇದೆಯಲ್ಲ, ಅದೆಲ್ಲ ಕಟ್ಟಾಗದ, ಅದಕ್ಕೆಲ್ಲ ಹಚ್ತಾ ಇದಾರಂತೆ. ಯಾವ ರೀತಿ ಹಚ್ತಾ ಇದಾರೆ ತೋರಿಸ್ತೇನೆ ನಡೀರಿ ನೀವು ಹೋಗೋನ್ ಮೇಲೆ. ಇಲ್ಲಿ ನೋಡಿ, ಅಪ್ಪು ಈಗ ಅವ್ನ ಫೇವ್ರೇಟ್ ಬಿಸ್ಕಿಟ ಹ್ಯಾಪಿ ಹ್ಯಾಪಿ ಎಲ್ಲ ಹಾಲು ಬಿಸ್ಕಿಟ್ ತಿಂದು ಬರ್ತಾನಂತ ಸ್ವಲ್ಪ ಹೊತ್ತು ಆಯ್ತಾ ಅಂತಂದೆ. ಸಮೂಗು ಪಾಪ ಏನೋ ಸ್ವೀಟ್ ಬೇಕಾಗೈತೆ. ಛೇ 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 ಛೇ, ಇದೆಲ್ಲ ಕುತ್ಕೊಂಡು ಹೊಲಿತಾನ ಇದ್ದೀರಾ?
ಅದು ಲಾಸ್ಟ್ ಐತಿ.
ಹೌದಾ, ಹೊಲದು ಆತ. ಮತ್ತೆ ಇಸ್ಕೋ ಟೇಪ ಆಮೇಲೆ ಹಚ್ಚವ್ರ?
ಮೊದಲು. ಹ್ಞೂ
ಎಲ್ಲ ರಿಪೇರಿ ಚಲೋ ಮಾಡಿರಲ್ಲ ಇದೆಲ್ಲ, ಬ್ಯಾಂಡೆ ಇದು ಮಾಡಿ ಬ್ಯಾಂಡೇಜ್ ಮಾಡಿದಂಗೆಲ್ಲ.
ಹ್ಞೂ ಅದು ಈಗ ಅದು ದಾರನು ಸಪೋರ್ಟ್ ಹಿಡಿದ್ರೆ ಎಲ್ಲ ಹುಚ್ಚುದಿಲ್ಲ.
ಹಾಂ ಹಾಂ
ಈಗ ಗಾಳಿ ಹುಚ್ಚುತ್ತದೆ, ಖಾಲಿ ಬರ್ತದೆ, ಲೂಸ್ ಲೂಸ್ ಆಗ್ತದೆ.
ಹಾಂ ಹಾಂ ಅದೇ ಅದೇ. ಮತ್ತು ಈ ರೀತಿ ಎಲ್ಲ ಸೂಜಿ ಮತ್ತು ದಾರ ಇದೆಲ್ಲ ತೊಗೊಂಡು ಹಿಂಗೆ ಮಾಡ್ಕೋತ ಕೂತಿದ್ದೀರಾ ಈಗ. ಒಂದಕ್ಕೊಂದು ಒಂದಕ್ಕೊಂದು ಹೊಲಿತಾ ಇದ್ದೀರಾ ನೀವು. ಎಷ್ಟು ದಿನ ಕಸದಿಂದ ರಸ ಮಾಡೋರ್ದೇರಿ? ಬರೀ ಕಸದಿಂದ ರಸ ಹುಟ್ಟಿದಾಗಿಂದ ಇದ ಮಾಡೋದಾತ. ಇಷ್ಟು ದೊಡ್ಡವರಾಗಿದ್ದೀರಾ ಈಗ, ಇಷ್ಟು ಮಿಸ್ಸಿಗಳು ಬೆಳೆಸಿದ್ದೀರಾ, ಮತ್ತು ದೊಡ್ಡವ್ರು ಯಾವಾಗ ಆಗೋರು ನೀವು?
ಮದುವೆ ಮಾಡಲ್ಲ, ಮದುವೆ ಮಾಡಿದ್ರೆ ಗೊತ್ತಾಗ್ತದೆ ದೊಡ್ಡವಂಗೆ ಅಂತೇಳಿ. ಮತ್ತೆ ಸಣ್ಣವ್ರ.
ನಾ ಎಲ್ಲೋಗ್ಯಾರಪ್ಪ ಲ್ಯಾಪ್ಟಾಪ್ ಒಳಗೆ ಏನೋ ಮಾಡತ್ತಾರ ಅಂತ ಅನ್ಕೋತ ಕೂತಿ ಅನ್ಕೊಂಡಿದ್ದೆ ನಾ ಮ್ಯಾಲೆ ಬಂದೆ. ಆಮೇಲೆ ಅಪ್ಪು ಅಂದ, ಅಪ್ಪ ಅಲ್ಲಿ ಕೆಲಸ ಮಾಡತ್ತಾರ ನೋಡಿ ಎಲ್ಲ ಅಂತಂದ. ಆಯ್ತು ತಗೋಪ್ಪ, ನೋಡ್ಕೊಂಬರ್ತೇನೆ.
ಬರೀ ಹಿಂಗೆ ಸಹಜ ಉಡ್ಸೋದು.
ಹ್ಞೂ ಹಿಂಗೆ ಆರ್ ಪಾರ ಈ ಕಡೆ ಈ ಕಡೆ ಹಿಂಗೆ ಹೊಲಿತಾ ಇದ್ದೀರೇನು? ಈ ಕಡೆ ಒಮ್ಮೆ ಸೂಜಿ, ಆ ಕಡೆ ಒಮ್ಮೆ ಸೂಜಿ.
ಹ್ಞೂ ಹ್ಞೂ
ಹ್ಞೂ ತೊಡಿ ಚುಚ್ಕೊಂಡಿರಲಿ.
ಚುಚ್ಚಿದ್ರೆ ಮತ್ತೆ ಎಂತ ಎಂತ ಚುಚ್ಚಿ.
ಮತ್ತೇನು ಚುಚ್ಚಿದ್ರೆ ಮತ್ತೆ ಹೆಂಡತಿ ಎಲ್ಲ ತ್ರಾಸ ಮಾಡ್ಕೊಳ್ಳೋದಕ್ಕೆ ಅದು ಏನು ಚುಚ್ಚಿದ್ರೆ ಮತ್ತೆ ಮಾಡ್ತಾ ರಿಪೇರಿ ಅಂತ ಅಂತ ಇದ್ದೀರೇನು? ಇಲ್ಲಿ ನೋಡಿ, ಟೈಮ್ ಆರು ಗಂಟೆ ಆತು ನೋಡಿ, ಎಷ್ಟು ಬೇಗ. ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ.
Thank you Saheb ಅಂತ ಹಾಕಿ.
ಹಾಕ್ಯಾರ ನೋಡಿ ಏನು ನೋಡ್ಕೋತಿ ತಂಪು ಗಾಡಿ ಹೊರಗಡೆ. ಅವಾಗಿಂದ ಮ್ಯಾಲೆ ಕೆಲಸ ಮಾಡಿ ಬಂದರು. ಮತ್ತು ಇಲ್ಲಿ ಮೊಬೈಲ್ ತೊಗೊಂಡು ಎಲ್ಲ ಏನು ಮೆಸೇಜ್ಗಳು ಹಾಕೋತ ಇಲ್ಲಿ ನಿಂತಾರೆ ನೋಡಿ. ಹಿಂಗೆ ಟೈಮ್ ಪಾಸ್ ಮಾಡ್ಕೋತಾರೆ ನೋಡಿ ಸುಟಿ ಇದ್ದಾಗ. ಅವೇ ಅಪ್ಪನಾಗ ಒಂದು ಕೆಲಸ ಹಚ್ಚನ್. ಎಲ್ಲ ಆ ವರ್ಷದೆಲ್ಲ ನಾವು ಎಲ್ಲ ದಸರಾ ಹಬ್ಬ ಒಳಗೆ ಏನು ಮಾಡ್ಯಲ್ಲ ಅದೆಲ್ಲ ಶಾರ್ಟ್ಸ್ ಮಾಡಿಬಿಡೋದೈತಿ. ನಂಗೆ ಹೆಲ್ಪ್ ಮಾಡ್ತಿ. ಎಷ್ಟೋ ದಿನದ ನಂತರ ಅಪ್ಪ ಮಗಳು ವಾಕಿಂಗ್ ಮಾಡ್ತಾ ಇದ್ದಾರೆ.
ಹ್ಞೂ ಇದು ಮಾಡಿ.
ಅವ್ರ ಅಪ್ಪಾಜಿ ಅಂದರು, ಬಾ ನನ್ನ ಜೊತೆ ವಾಕಿಂಗ್ ಮಾಡಕ್ಕೆ ಸ್ವಲ್ಪ ಅಂದರು. ನಂಗೆ ಕರಿತಾ ಇದ್ದಾರೆ, ನಾನಂತೂ ಹೋಗಲ್ಲ.
ಇದು ಮಾಡಿ.
ನೋಡಿ ಹೆಂಗೆ ಚುಡಾಯಿಸ್ತಾ ಇದ್ದಾರೆ, ಹೆಂಗೆ ದನಿಸ್ತಾ ಇದ್ದಾರೆ ನೋಡಿ ನಂಗೆ. ಹಿಂಗೆ ಮಾತಾಡ್ತಾರ ಯಾರಾದರೂ? ನಾಳೆ ಘಟಸ್ಥಾಪನೆ ಇದೆ. ನಾಳೆ ದಸರಾದ ಮೊದಲನೇ ದಿನ. ಎಲ್ಲ ತಯಾರಿ ಮಾಡ್ಕೊಂಡಿದ್ದೀರಿ ಇಲ್ಲ ಎಲ್ಲರೂ? ಟೈಮ್ ಆಗದ ಈಗ, ಪಟ್ ಪಟ್ ತಯಾರಿ ಮಾಡ್ಕೊಂಡ ರಾತ್ರಿನೇ ಎಲ್ಲ ತೆಗೆದಿಡ್ರಿ, ಮತ್ತು ಬೆಳಿಗ್ಗೆ ಬೇಗ ಇಡ್ರಿ ಎಲ್ಲರೂ. ಮತ್ತು ನಾ ಈ ವಿಡಿಯೋ ಇದೆಯಲ್ಲ ಇವತ್ತಿಂದ ಇಲ್ಲೇ ಮುಗಿಸ್ತೀನಿ. ಮತ್ತು ನಿಮ್ಗೆ ಇಂಟ್ರೆಸ್ಟಿಂಗ್ ಇರೋ ವಿಡಿಯೋಗಳು ನಾನು ಭಾಳಷ್ಟು ಒಳ್ಳೆ ಒಳ್ಳೆ ವಿಡಿಯೋಗಳ ನಿಮ್ಮ ಸಲುವಾಗಿ ನಾ ತೊಗೊಂಬರಕಿದ್ದೀನಿ. ಮತ್ತು ನೀವು ನನಗೆ ಸಪೋರ್ಟ್ ಮಾಡಿರಿ. ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಯಾರು ಶೇರ್ ಮಾಡ್ತಾ ಇಲ್ಲ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿರಿ. ಮತ್ತು ಕಮೆಂಟು ಮಾಡಿರಿ. ಮತ್ತು ವಿಡಿಯೋ ನೋಡಿದ್ದ ಸಲುವಾಗಿ ನನ್ನ ಕಡೆಯಿಂದ ನಿಮ್ಗೆ ಭಾಳ ಧನ್ಯವಾದ.